ನಿನ್ನೆ ರಾತ್ರಿ ಖಾಲಿ ರೋಡ್ ತೋರಿಸಿದ್ದೆ ಅಲ್ವಾ, ಅದೇ ರೋಡ್ ಇದು ನೋಡಿ. ಅಲ್ಲಿ ರೈಲ್ವೆ ಸ್ಟೇಷನ್ ಕಾಣಿಸ್ತಾ ಇದೆ ಹಿಂದೆ. ನಿನ್ನೆ ಕ್ಲೋಸ್ ಆಗಿದ್ದಂಥ ಅಂಗಡಿಗಳು ಇದೆಲ್ಲ. ಇವಾಗ ನೋಡಿದ್ರೆ ಜನ ಫುಲ್ಲು ಮುಚ್ಕೊಂಡ್ಬಿಟ್ಟಿದ್ದಾರೆ. ಈ ಸ್ಟ್ರೀಟ್ ಫುಡ್ಡಲ್ಲಿ ಚೋಲೆ ಭಟೂರೆ ಆರ್ಡರ್ ಮಾಡಿದ್ದೀನಿ. ಇದೇ ನನ್ನ ಬೆಳಗಿನ ಬ್ರೇಕ್ಫಾಸ್ಟ್.
ओ चाचा।
ಇಲ್ಲಿನ ಜನ ಊಟ ತಿಂಡಿ ವಿಷಯಕ್ಕೆ ಬಂದರೆ ತುಂಬಾ ಡೆಡಿಕೇಟೆಡು. ಎಷ್ಟೇ ಲೇಟ್ ಆದರೂ ಪರವಾಗಿಲ್ಲ, ಅಥವಾ ಎಷ್ಟು ಜನ ಕ್ರೌಡ್ ಬಂದರೂ ಪರವಾಗಿಲ್ಲ ಅವ್ರಿಗೆ. ಅವ್ರದ್ದೇನೆಂದರೆ ಒಳ್ಳೆ ಕ್ವಾಲಿಟಿ ಕೊಡಬೇಕು, ಒಳ್ಳೆ ಸರ್ವಿಸ್ ಕೊಡಬೇಕು ಅಂತ ಅವ್ರ ಇಂಟೆನ್ಷನ್ ಇರುತ್ತೆ. ಬಂದು ಎಲ್ಲ ಗ್ರಾಹಕರನ್ನು ಅವರು ಚೆನ್ನಾಗೇ ಟ್ರೀಟ್ ಮಾಡ್ತಾರೆ ಇಲ್ಲಿ. ನೋಡಿ, ಎಲ್ಲಿ ನೋಡಿದ್ರು ಮುಂಬೈಯಲ್ಲಿ ಟ್ಯಾಕ್ಸಿ ಟ್ಯಾಕ್ಸಿ ಟ್ಯಾಕ್ಸಿ. ಇದೊಂಥರ ಹೈಲೈಟೆಡ್ ಕಲರು, ಯೆಲ್ಲೋ ಮತ್ತು ಬ್ಲ್ಯಾಕ್ ಕಾಂಬಿನೇಷನು, ಸಿಕ್ಕಾಪಟ್ಟೆ ಕಣ್ಣು ಕುಕ್ಕುತ್ತೆ ಈ ಕಲರು. ಈಗ ಸಿಟಿಲಿ ಓಡಾಡ್ಬೇಕಾದ್ರೆ ನಿಮ್ಗೆ ಸಡನ್ನಾಗಿ ಎಲ್ಲಾದರೂ ಟ್ಯಾಕ್ಸಿ ಬೇಕು, ಆಟೋ ಬೇಕು ಅಂದರೆ ನೀವು ಇಣ್ಕಿ ಇಣ್ಕಿ ನೋಡೋ ಸಮಸ್ಯೆನೇ ಇರಲ್ಲ. ಈ ಕಲರ್ ಇದ್ದರೆ ಈಸಿಯಾಗಿ ಗೊತ್ತಾಗ್ಬಿಡುತ್ತೆ. ಎಲ್ಲಿ ನೋಡಿದ್ರು ರೋಡ್ ಸೈಡಲ್ಲೇ ಇಲ್ಲಿ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಆದರೆ ರೋಡ್ ಸೈಡ್ನಲ್ಲೇ ಎಲ್ಲ ಊಟ ಮಾಡ್ಕೋತಾರೆ. ಇಲ್ಲಿ ನಮ್ಮ ಕಡೆ ಇರೋ ಥರ ಹೋಟೆಲ್ಗಳು ಯಾವುದೂ ಇಲ್ಲ ಇಲ್ಲಿ. ಇಲ್ಲೇನೇ ಇದ್ದರೂ 5 ಸ್ಟಾರ್ ಹೋಟೆಲ್ಲು, 7 ಸ್ಟಾರ್ ಹೋಟೆಲ್ಲು. ಇಲ್ಲಿನ ಜನ ಡೈಲಿ ಅಲ್ಲಿ ಹೋಗಿ ಅಲ್ಲಿ ಊಟ ತಿಂಡಿ ಮಾಡೋಕ್ಕಾಗತ್ತಾ? ಅಲ್ಲಿ ಊಟ ತಿಂಡಿ ಮಾಡೋಕ್ಕಾಗುತ್ತೋ ಇಲ್ಲೋ ಅನ್ನೋದಕ್ಕಿಂತ ಇಲ್ಲಿನ ಜನ ಸ್ಟ್ರೀಟ್ ಫುಡ್ಗೆ ತುಂಬಾ ಅಡಿಕ್ಟೆಡು. ಎಲ್ಲಾದರೂ ಅವ್ರ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ, ಓಡಾಡಬೇಕಾದ್ರೆ ಅವ್ರಿಗೆ ಎಲ್ಲಾದರೂ ಈ ರಸ್ತೆ ಬದಿ ಎಲ್ಲಾದರೂ ಒಂದು ಸಣ್ಣ ಪುಟ್ಟ ಹೋಟೆಲ್ ಕಾಣಿಸಿದ್ರೆ ಅಥವಾ ತಿಂಡಿ ಮಾರೋ ಅಂಗಡಿ ಸಿಕ್ಕಿದ್ರೆ ಸಾಕು, ಅಲ್ಲೇ ಅವ್ರು ಊಟ ಮುಗಿಸ್ಕೊಂಡು ಹೊಟ್ಟೆ ತುಂಬಿಸ್ಕೊಂಡು ಅಲ್ಲಿಂದ ಓಡ್ತಾ ಇರ್ತಾರೆ ಅವರು. ಇಲ್ಲಿನ ಜನ ತುಂಬಾ ಫಾಸ್ಟು, ಇಲ್ಲಿನ ಜನ ತುಂಬಾ ಫ್ರೆಂಡ್ಲಿ.
ಏನೇ ಇದ್ರು, ಏನೇ ಡೌಟ್ಸ್ ಇದ್ರು, ಏನೇ ಮಾತಾಡ್ಸಿದ್ರು ಅವರು ನಾವು ಒಂದು ಕೇಳಿದ್ರೆ ಎರಡು ಹೇಳ್ಬಿಡ್ತಾರೆ ನಮ್ಮ ಬೆಂಗಳೂರು ಅವ್ರ ಥರ. ಈಗ ಬೆಂಗಳೂರಲ್ಲಿ ಯಾರಾದರೂ ಬಂದ್ಬಿಟ್ಟು ಅಣ್ಣ ಇಂಥ ಕಡೆ ಹೋಗ್ಬೇಕು ಅಂತ ಅಡ್ರೆಸ್ ಕೇಳಿದ್ರೆ ಅಲ್ಲಿ ಜನ ಎಷ್ಟು ಕ್ಯೂರಿಯಾಸಿಟಿಯಿಂದ ಆನ್ಸರ್ ಮಾಡ್ತಾರೆ ಅಂದರೆ, ಹಿಂಗೆ ಹೋಗಿ ಫಸ್ಟ್ ರೈಟ್ ತೊಗೊಳ್ಳಿ, ಸೆಕೆಂಡ್ ಲೆಫ್ಟ್ ತೊಗೊಳ್ಳಿ, ನಿಮ್ಗೆ ಅಲ್ಲೊಂದು ಇದು ಸಿಗುತ್ತೆ, ಅಲ್ಲಿಂದ ಮುಂದೆ ಹೋಗಿ, ಅಲ್ಲಿಂದ ರೈಟ್ ತೊಗೊಳ್ಳಿ, ಅಲ್ಲೇ ನಿಮ್ಮ ಲೊಕೇಶನ್ ಸಿಗುತ್ತೆ ಅಂತ ಹೇಳ್ತಾರೆ. ಸೇಮ್ ಅದೇ ಥರ ಇಲ್ಲಿನ ಜನ ಕೂಡ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತಾರೆ ಎಲ್ಲೋಗ್ಬೇಕು, ಹೇಗೆ ಹೋಗ್ಬೇಕು ಅಂತ ಎಲ್ಲ. ನೋಡಿ ಹೋಟೆಲ್ ಅಂತ ಹೇಳಿದ್ನಲ್ವಾ, ನೋಡಿ ಹೋಟೆಲ್ ಲಾರ್ಡ್ಸ್ ಈಟ್ಸ್ ಲಕ್ನೋವಿ. ಇಲ್ಲಿ ಹೋಟೆಲ್ ಇದೆ, ಆದರೆ ಇಲ್ಲಿ ಹೋಟೆಲಲ್ಲಿ ಯಾರು ಸ್ಟೇ ಮಾಡ್ತಾರಲ್ವಾ ಅವ್ರಿಗೆ ಮಾತ್ರ ಊಟ ಪ್ರೊವೈಡ್ ಮಾಡ್ತಾರೆ. ಅದು ಬಿಟ್ಟರೆ ಇಲ್ಲಿನ ಲೋಕಲ್ ಜನ ಇದೇ ಥರ ರೋಡ್ ಸೈಡ್ನಲ್ಲೆಲ್ಲ ನೋಡಿ ಇಡ್ಲಿ, ವಡ, ದೋಸೆ. ನಾವೆಲ್ಲ ದೋಸೆ ಅಂತೀವಿ, ಆದರೆ ಇಲ್ಲಿನ ಜನ ಮತ್ತು ಆಲ್ಮೋಸ್ಟ್ ಇವಾಗ ಬೆಂಗಳೂರಲ್ಲೂ ಅಷ್ಟೇ ಎಲ್ಲ ಹೊಸ ಫ್ಯಾಷನ್ ಶುರು ಆಗ್ಬಿಟ್ಟಿದೆ. ಯಾರು ನೋಡಿದ್ರು ದೋಸೆ ಬೇಕು ಅಂತ ಆರ್ಡ್ರ್ ಮಾಡಲ್ಲ, ಎಲ್ಲರೂ ಮಸಾಲೆ ದೋಸೆ, ಆನಿಯನ್ ದೋಸೆ, ಸೆಟ್ ದೋಸೆ ಬೇಕು ಅಂತ ಆರ್ಡ್ರ್ ಮಾಡ್ತಾರೆ. ನೋಡಿ ಹಂಗೆ ರೋಡಲ್ಲಿ ಬರಬೇಕಾದ್ರೆ ಇಲ್ಲಿ ನ್ಯಾಷನಲ್ ರೆಸ್ಟೋರೆಂಟ್ ಅಂತ ಕಾಣಿಸ್ತು. ಅದ್ರ ಒಳಗಡೆ ಯಾರೋ ಒಬ್ಬರೋ ಇಬ್ಬರೋ ಕೂತ್ಕೊಂಡಿದ್ದಾರೆ ಅಷ್ಟೇ. ಇಲ್ಲಿನ ಜನ ಈ ಥರ ಹೋಟೆಲ್ಗೆ ಏನಾದರೂ ಬಂದರೆ ಸುಮ್ಮನೆ ಟೈಮ್ ಪಾಸ್ ಮಾಡೋಕ್ಕೆ ಕಾಫಿ ಟೀ ತೊಗೊಂಡು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ ಗಂಟೆಗಟ್ಟಲೆ. ಇವಾಗೇನಲ್ಲಿ ಕೆಂಪು ಕಲರ್ ಬಸ್ ತೋರಿಸಿದ್ನಲ್ವಾ, ಅದು ಮಾರ್ಕೋ ಪೋಲೋ ಅವ್ರು ಮ್ಯಾನುಫ್ಯಾಕ್ಚರ್ ಮಾಡೋ ಅಂಥ ಬಸ್ಸಸ್ಸು. ನೋಡಿ ಇಲ್ಲಿ ಹೋಗ್ತಾ ಇದೆ. ಈಗ ನಮ್ಮ ಬೆಂಗಳೂರಲ್ಲಿ ಹೆಂಗೆ BMTC ಅಂತ ಇದೆ ಅಲ್ವಾ, ಅಲ್ಲಿ ದೊಡ್ಡ ದೊಡ್ಡ ಬಸ್ಗಳಿದೆ. ಇಲ್ಲಿ ಯಾವ ಥರ ದೊಡ್ಡ ದೊಡ್ಡ ಬಸ್ಗಳು ಯಾವುದೂ ನಿಮಗೆ ಕಾಣಿಸಲ್ಲ. ಇದು ಟಾಟಾ ಅವ್ರು ಮ್ಯಾನುಫ್ಯಾಕ್ಚರ್ ಮಾಡಿರೋ ಬಸ್ಸು.
ಓಕೆ.
ಇವಾಗೇನಲ್ಲಿ ಕೆಂಪು ಕಲರ್ ಬಸ್ ತೋರಿಸಿದ್ನಲ್ವಾ, ಅದು ಮಾರ್ಕೋ ಪೋಲೋ ಅವ್ರು ಮ್ಯಾನುಫ್ಯಾಕ್ಚರ್ ಮಾಡೋ ಅಂಥ ಬಸ್ಸಸ್ಸು. ನೋಡಿ ಇಲ್ಲಿ ಹೋಗ್ತಾ ಇದೆ. ಈಗ ನಮ್ಮ ಬೆಂಗಳೂರಲ್ಲಿ ಹೆಂಗೆ BMTC ಅಂತ ಇದೆ ಅಲ್ವಾ, ಅಲ್ಲಿ ದೊಡ್ಡ ದೊಡ್ಡ ಬಸ್ಗಳಿದೆ. ಇಲ್ಲಿ ಯಾವ ಥರ ದೊಡ್ಡ ದೊಡ್ಡ ಬಸ್ಗಳು ಯಾವುದೂ ನಿಮಗೆ ಕಾಣಿಸಲ್ಲ. ಮೊದಲೆಲ್ಲ ಕೆಂಪು ಬಸ್ ಇರ್ತಾ ಇತ್ತು ಇಲ್ಲಿ, ಅದು ಹಳೆ ಕಾಲದ್ದು. ಅದಾದಮೇಲೆ ಅದರಿಂದ ಎಮಿಷನ್ ಪ್ರಾಬ್ಲಮ್ ಆಗುತ್ತೆ, ಪೊಲ್ಯೂಷನ್ ಆಗುತ್ತೆ ಅಂದ್ಬಿಟ್ಟು ಆ ಬಸ್ಸಸ್ನೆಲ್ಲ ಸ್ಟಾಪ್ ಮಾಡಿಬಿಟ್ರು. ಸ್ಟಾಪ್ ಮಾಡಿ ಇವಾಗ ಈ ಥರ ಎಲ್ಲ ಸಣ್ಣ ಪುಟ್ಟ ಬಸ್ಸಸ್ ಹಾಕ್ತಾರೆ. ಇಂಥ ಬಸ್ಸಸ್ ಎಲ್ಲ ನಮ್ಮ ಕಡೆ ಎಲ್ಲಿ ನೋಡ್ಬೋದು ಅಂದರೆ ಈ ಸ್ಕೂಲ್ಗೆ ಮತ್ತು ಕಾಲೇಜಸ್ಗೆ ಯೂಸ್ ಮಾಡ್ತಾರೆ. ಅದ್ರ ಜೊತೆಗೆ ಕಂಪ್ನಿಗೆ ಯಾರಾದರೂ ಅಟ್ಯಾಚ್ ಮಾಡಿಸಿದ್ರೆ ಅಲ್ಲಿನ ಲೇಬರ್ಗಳನ್ನ, ವರ್ಕರ್ಸ್ನ ಪಿಕಪ್ಪು ಡ್ರಾಪ್ ಮಾಡೋಕ್ಕೆ ಇಂಥ ಗಾಡಿಗಳನ್ನ ಬಳಸ್ತಾರೆ. ಬರ್ತಾ ಬರ್ತಾ ಇಂಡಿಯನ್ ಗವರ್ನಮೆಂಟ್ ಮುಂಬೈ ಇಲ್ಲಿ ಕಾಯಿನ್ ಮಿಂಟಿಂಗ್ ಕಂಪನಿ ಹತ್ರ ಹಂಗೆ ಬಂದ್ಬಿಟ್ಟೆ. ಇಲ್ಲಿ ಏನು ಮಾಡ್ತಾರೆ ಅಂದರೆ ನಿಮಗೆ ಸಿಲ್ವರ್ ಕಾಯಿನು ಮತ್ತು ಗೋಲ್ಡ್ ಕಾಯಿನು ನಿಮಗೆ ಇಲ್ಲಿ ಸಿಗುತ್ತೆ. ನಿಮಗೆ ಯಾವ ಡಿಸೈನಲ್ಲಿ ಬೇಕಾದರೂ ನೀವು ಇಲ್ಲಿ ಮಾಡಿಸ್ಕೋಬೋದು. ನೀವಲ್ಲಿ ನೋಡ್ತಾ ಇದ್ದೀರಲ್ವಾ, ಅಲ್ಲಿ ಏನು 60 ರೂಪಾಯಿ ಕಾಯಿನ್ ಕಾಣ್ತಾ ಇದೆ. 60 ರೂಪಾಯಿ ಕಾಯಿನ್ ಅಲ್ಲಿ ಕಾಣಿಸ್ತಾ ಇರೋದು ನಾರ್ಮಲ್ ಕಾಯಿನ್ ಅಲ್ಲ, ಅದು ಸಿಲ್ವರ್ ಕಾಯಿನ್, ಅದು ಬೆಳ್ಳಿಯ ಕಾಯಿನು. ಇಲ್ಲಿ ನಮ್ಗೆ ಯಾವ ಥರ ಕಾಯಿನ್ಸ್ ಬೇಕಾದರೂ ಡಿಸೈನ್ನ ಇಲ್ಲಿ ಕೊಟ್ಟರೆ ಅವರು ಕಾಯಿನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡಿಕೊಡ್ತಾರೆ. ಈ ಗೌರ್ಮೆಂಟ್ನ ಕಂಪನಿ ಇರೋದು ಬರೀ 4 ಸಿಟಿಗಳಲ್ಲಿ. ಅದು ಒಂದು ಮುಂಬೈ, ಒಂದು ಕೋಲ್ಕತ್ತಾ, ಹೈದರಾಬಾದು ಮತ್ತು ಉತ್ತರ ಪ್ರದೇಶದ ನೋಯ್ಡಾದಲ್ಲಿ. ಈ ಕಾಯಿನ್ ಮಿಂಟಿಂಗ್ನ ಕಂಪನಿ ಮುಂದೆಗಡೆನೆ RBIನ ಮೇಯ್ನ್ ಆಫೀಸ್ ಇಲ್ಲಿದೆ ನೋಡಿ. ಮಹಾರಾಷ್ಟ್ರದ RBI main head ಕ್ವಾರ್ಟರ್ಸ್ನ ಮುಂದೆ ಇವಾಗ ಹೋಗ್ತಾ ಇದ್ದೀನಿ. ಇಲ್ಲಂತೂ ಫುಲ್ಲು ಟೈಟ್ ಸೆಕ್ಯೂರಿಟಿ ಇದೆ ಏರಿಯಾದಲ್ಲಿ. ಮುಂಬೈನ ಟ್ರಾಫಿಕ್ ಪೊಲೀಸ್ ನೋಡ್ರಿ, ಸಿಂಗಮ್ಮು ಫುಲ್ ಆ್ಯಕ್ಟಿವು. ಅವ್ರದ್ದೇ ಸ್ಟೈಲಲ್ಲಿ ಎಲ್ಲ ಗಾಡಿಗಳನ್ನ ಪಾಸ್ಔಟ್ ಮಾಡ್ತಾವ್ರೆ. ಜಾಸ್ತಿ ಬಿಲಿಯನೇರ್ಸ್ ಇರೋದು ಈ ಮುಂಬೈಯಲ್ಲಿ 66 ಜನ ಬಿಲಿಯನೇರ್ಸ್ ಇದ್ದಾರೆ. ಅದು ಬಿಟ್ಟರೆ ನಿಮಗೆ ಎರಡನೇ ಸ್ಥಾನ ಬಿಲಿಯನೇರ್ಸ್ ಜಾಸ್ತಿ ಇರೋದು ಅಂದರೆ ಅದು ನ್ಯೂ ಡೆಲ್ಲಿನಲ್ಲಿ. ನ್ಯೂ ಡೆಲ್ಲಿನಲ್ಲಿ ನಿಮಗೆ 39 ಜನ ಬಿಲಿಯನೇರ್ಸ್ ಇದ್ದಾರೆ. ಅದು ಬಿಟ್ಟರೆ ಬಿಲಿಯನೇರ್ಸ್ ಇರೋವಂಥ ಮೂರನೇ ಜಾಗ ಅಂದರೆ ಅದು ನಮ್ಮ ಬೆಂಗಳೂರು. ನಮ್ಮ ಬೆಂಗಳೂರಿನಲ್ಲಿ ಬರೀ 29 ಜನ ಬಿಲಿಯನೇರ್ಸ್ ಇದ್ದಾರೆ. ಮುಂಬೈಯಲ್ಲಿರೋ ಸಿಟಿ ಬಸ್ ಸ್ಟ್ಯಾಂಡ್ ಇದು. ಜಾಗ ನೋಡಿ ತುಂಬ ಚಿಕ್ಕದು, ಇರೋದು ಇಷ್ಟೇ ಇರ್ತದೆ ಜಾಗ, ಇಷ್ಟರಲ್ಲೇ ಕೂತ್ಕೋಬೇಕು ಹಿಂದೇನಾದರೂ ಓಡಾಡ್ಬೇಕಂದ್ರೆ. ನೋಡಿ ಮುಂಬೈನ ಡಬಲ್ ಡೆಕ್ಕರ್ AC bus. ಮುಂಬೈನ ಸಿಟಿ ಬಸ್ಸಸ್ಸು ಜಾಸ್ತಿ ಉದ್ದ ಇರಲ್ಲ. ಇಲ್ಲಿ ನಿಮಗೆ ಎಲ್ಲ ಚಿಕ್ಕ ಚಿಕ್ಕ ಬಸ್ಸಸ್ಗಳು ಸಿಗುತ್ತೆ. ಯಾಕಂದರೆ ಇಲ್ಲಿ ಟ್ರಾಫಿಕ್ ಜಾಮ್ ಆಗಬಾರ್ದು ಅಂತ. ಈಗ ಬಸ್ ಲೆಂತ್ ಏನಾದರೂ ಜಾಸ್ತಿ ಇದ್ದರೆ ಟ್ರಾಫಿಕಲ್ಲಿ ಟರ್ನಿಂಗ್ ಮಾಡುವಾಗ ಇಲ್ಲಿ ಸಿಕ್ಕಾಪಟ್ಟೆನೇ ಟ್ರಾಫಿಕ್ ಆಗ್ಬೋದು ಅಂದ್ಬಿಟ್ಟು ಇಲ್ಲಿನ ಗೌರ್ಮೆಂಟ್ ಎಲ್ಲ ಚಿಕ್ಕ ಚಿಕ್ಕ ಬಸ್ಸಸ್ನ, ಮಿನಿ ಬಸ್ಸಸ್ನ ತೊಗೊಂಡು ಇಲ್ಲಿ ಸಿಟಿ ಟ್ರಾನ್ಸ್ಪೋರ್ಟೇಷನ್ಗೆ ಪ್ರೊವೈಡ್ ಮಾಡ್ತಾರೆ. ನೀವಲ್ಲಿ ಏನು ನೋಡ್ತಾ ಇದ್ದೀರಲ್ಲ, National Gallery of Modern Art Mumbai, ಆ ಬಿಲ್ಡಿಂಗ್ ಅಲ್ಲಿದೆ. ಅದ್ರ ಆಪೋಸಿಟ್ ನಿಮಗೆ ಮುಂಬೈ ಪೊಲೀಸ್ನ ಹೆಡ್ ಕ್ವಾರ್ಟರ್ ಸಿಗುತ್ತೆ.
ಈ ರೋಡಲ್ಲೇ ಬರಬೇಕಾದ್ರೆ ನನಗೆ ನೇವಿ ಫೋರ್ಸ್ ಎಂಟ್ರೆನ್ಸ್ ಗೇಟ್ ಇತ್ತು ಹಿಂದೆಗಡೆ. ನಾನು ಹೇಳ್ದೆ ಒಳಗಡೆ ಹೋಗ್ಬೇಕು ಅಂತ. ಅವ್ರು ಹೇಳಿದ್ರು ಯಾವುದಾದ್ರೂ ID card ತೋರಿಸಿ ಒಳಗೆ ಹೋಗ್ಬೋದು ಅಂತ. ಆದರೆ ಕ್ಯಾಮ್ರಾ ಅಲೌಡ್ ಇಲ್ಲ ಒಳಗಡೆ. ಕ್ಯಾಮ್ರಾ ಇಲ್ಲದೆ ಒಳಗಡೆ ಹೋಗಿ ನಾನು ಒಬ್ಬನೇ ಏನು ಮಾಡಲಿ ಹೇಳಿ? ಕ್ಯಾಮ್ರಾ ಪರ್ಮಿಷನ್ ಇದ್ದಿದ್ರೆ ಒಳಗಡೆ ಹೋಗಿ ತೋರಿಸ್ಬೋದಿತ್ತು.
Stop it. Get some help.
ರೋಡಲ್ಲಿ ಆ ಕಡೆ ಈ ಕಡೆ ನೋಡ್ಕೊಂಡು ಬರ್ತಾ ಬರ್ತಾ ಕೊನೆಗೂ ಇಂಡಿಯಾ ಗೇಟ್ ಹತ್ರ ಬಂದೇ ಬಿಟ್ಟೆ.
अगर तुम्हें वीडियो पसंद आई तो लाइक मारो यार, मुझे नहीं पता, मुझे 2 मिलियन लाइक्स चाहिए, कैसे ना कैसे करके मुझे चाहिए।
ಇದ್ರ ಮುಂದೆಗಡೆನೇ ಇದೆ ತಾಜ್ ಹೋಟೆಲ್ಲು. ಕೋಟಿಗೊಬ್ಬ ಫಿಲಮ್ನ ಯಾರು ನೋಡಿಲ್ಲ ಹೇಳಿ? ಅದರಲ್ಲಿರೋ ಜೈಸಿಂಹನ ಕ್ಯಾರೆಕ್ಟರು ಇವಾಗಲೂ ಮೈಯೆಲ್ಲ ಜುಮ್ ಅನ್ಸುತ್ತೆ. ಡಾಕ್ಟರ್ ವಿಷ್ಣುವರ್ಧನ್ ಅವರ ಕೋಟಿಗೊಬ್ಬ ಫಿಲಮ್ ಶೂಟಿಂಗ್ ಆಗಿರೋದು ಇದೇ ಇಂಡಿಯಾ ಗೇಟ್ನ ಮುಂದೆಗಡೆ. ಈ ಇಂಡಿಯಾ ಗೇಟ್ನ ನೋಡೋದಕ್ಕೆ ಸುಮಾರು ಜನ ಫಾರಿನರ್ಸ್ ಎಲ್ಲ ಬಂದ್ಬಿಟ್ಟವ್ರೆ. ಇಲ್ಲಿನ ಲೋಕಲ್ ಜನಕ್ಕಿಂತ, ಅಂದರೆ ನಮ್ಮ ಇಂಡಿಯನ್ಸ್ಗಿಂತ ಹೊರಗಡೆ ಫಾರಿನ್ಸ್ ಅವರೇ ತುಂಬ ಜನ ಕಾಣಿಸ್ತವ್ರೆ ನನಗೆ. Gateway of Indiana 31 March 1911ರಲ್ಲಿ George king ಕಟ್ಟಿಸ್ತಾನೆ. ಇದರ ಹೈಟು ಸರಿಸುಮಾರು 85 ಅಡಿ ಎತ್ತರ ಇದೆ.
हेलो गाइस, सब्सक्राइब करो, ब्लॉग को सब्सक्राइब करो।
अगर तुम लोग नए हो तो सब्सक्राइब करो, वो जो लाल वाला बटन है उस पर फूट फेंक के मारो या फिर मोमबत्ती, मुझे नहीं पता, बस क्लिक हो जाना चाहिए।
Gateway of Indiana ಮುಂದೆಗಡೆನೆ ನಿಮಗೆ ಬೋಟ್ ರೈಡ್ ಸಿಗುತ್ತೆ. 115 ರೂಪಾಯಿ ಚಾರ್ಜ್ ಮಾಡ್ತಾರೆ ಒಂದು ರೌಂಡ್ಗೆ. ಮಿನಿಮಮ್ ಟೈಮ್ ಅಂತ ಕೊಡೋದು 15 ನಿಮಿಷ ಅಂತ ಹೇಳಿದ್ದಾರೆ ಒಂದು ರೌಂಡ್ಗೆ. ಬೋಟ್ ರೈಡ್ ತೊಗೊಂಡು ಅರ್ಧ ಗಂಟೆ ಟೈಮ್ ಸ್ಪೆಂಡ್ ಮಾಡ್ಬೋದು ಈ ಕಡೆ ಬಂದರೆ. ಇದ್ರ ಆಪೋಸಿಟ್ ಇರೋ ತಾಜ್ ಹೋಟೆಲ್ ಹತ್ರ ಹೋಗೋಣ ಇವಾಗ. ನೋಡಿ, ಏರ್ಪೋರ್ಟು ಸಿಟಿ ಸೆಂಟ್ರಲ್ಲೇ ಇರೋದ್ರಿಂದ ಇವಾಗ ಹೆಲಿಕಾಪ್ಟರ್ ಟೇಕ್ ಆಫ್ ಆಗಿ ಹೋಗ್ತಾ ಇದೆ. ಅಲ್ಲಿ ಎಲ್ಲ ಫಾರಿನ್ ಟೂರಿಸ್ಟರೆಲ್ಲ ಈ ಬೋಟಲ್ಲಿ ಹೋಗ್ತಾ ಇದ್ದಾರೆ ಈಗ ರೈಡಿಗೆ. ಇದರಲ್ಲಿ ಒಂದು ರೈಡ್ಗೆ 3000 ರೂಪಾಯಿ ಚಾರ್ಜ್ ಮಾಡ್ತಾರಂತೆ ಗುರು. ಒಂದು ರೌಂಡ್ ಹೋಗಿ ಬರೋದಕ್ಕೆ 3000 ರೂಪಾಯಿ. 3000 ರೂಪಾಯಿ ಇದ್ದರೆ ನಮ್ದು ಆಲ್ಮೋಸ್ಟ್ 2-3 ದಿನದ ಪ್ಲ್ಯಾನೇ ಕಂಪ್ಲೀಟ್ ಆಗಿಬಿಡುತ್ತೆ. ನೀವೇನು ನೋಡ್ತಾ ಇದ್ದೀರಲ್ಲ ತಾಜ್ ಹೋಟೆಲ್ಲು, ಇದು ನಮ್ಮ ರತನ್ ಟಾಟಾ ಅವರ ಹೋಟೆಲ್ ಇದು. ಈಗ ತಾಜ್ ಗ್ರೂಪ್ ಆಫ್ ಹೋಟೆಲ್ಸ್ ಅಂತ ಬಂದರೆ ಎಲ್ಲ ಅಥಾರಿಟಿ ಎಲ್ಲ ಅವ್ರ ಹತ್ರನೇ ಇರೋದು. ಈ ತಾಜ್ ಹೋಟೆಲ್ನ ನೋಡ್ತಾ ಇದ್ರೆ ಏನೋ ಒಂಥರ ಹೆಮ್ಮೆ, ಏನೋ ಒಂಥರ ಖುಷಿ. ಈ ತಾಜ್ ಹೋಟೆಲ್ನ ನೋಡೋ ಖುಷಿಗಿಂತ ಆವತ್ತಿನ ದಿನ ಅಂದರೆ ನವೆಂಬರ್ 26ರಿಂದ ನವೆಂಬರ್ 29ನೇ ತಾರೀಕುವರೆಗೂ 2008ರಲ್ಲಿ ಏನಾಗಿತ್ತು ಅಂತ ಎಲ್ರಿಗೂ ಚೆನ್ನಾಗಿ ಗೊತ್ತು. ಅವತ್ತಿನ ದಿನ ಈ ಹೋಟೆಲ್ ಮೇಲೆ ಟೆರರಿಸ್ಟ್ಗಳ ದಾಳಿಯಾಗಿತ್ತು. ನಾವು ಎಷ್ಟೊಂದು ಫಿಲಮಲ್ಲಿ ಮತ್ತು ಎಷ್ಟೊಂದು ಎಪಿಸೋಡ್ಗಳಲ್ಲೆಲ್ಲ ನೋಡ್ಬೋದು, ಬರೀ ಇಬ್ಬರು ಬಂದಿದ್ರು, ಮೂವರು ಬಂದಿದ್ರು ಅಂತ ಎಲ್ಲ ತೋರಿಸ್ತಾರೆ. ಆದರೆ ಇಲ್ಲಿನ ಪೊಲೀಸ್ನ ಪ್ರಕಾರ, ಪೊಲೀಸ್ ಡಾಕ್ಯುಮೆಂಟ್ಸ್ ಪ್ರಕಾರ ಇಲ್ಲಿಗೆ ಬಂದಿದ್ದು 10 ಜನ ಟೆರರಿಸ್ಟ್ಗಳು. ಅದರಲ್ಲಿ 9 ಜನ ಟೆರರಿಸ್ಟ್ನ ಇಲ್ಲೇ ಹೊಡೆದುಕೊಂಡು ಒಬ್ಬ ಮಾತ್ರ ಜೀವಂತವಾಗಿ ಹಿಡಿದಿದ್ದಾರೆ ಅವನನ್ನು. ಆ ದಿನದ ಉಗ್ರರ ದಾಳಿಗೆ 175 ಜನ ತೀರ್ಕೊಂಡ್ರು. 175 ಜನನ ಅವರು ಅಲ್ಲೇ ಸಾಯಿಸ್ಬಿಟ್ರು. ದೊಡ್ಡವರು ಚಿಕ್ಕವರು ಅಂತ ಏನೂ ನೋಡಲಿಲ್ಲ, ಸಣ್ಣ ಪುಟ್ಟ ಮಕ್ಕಳನ್ನೆಲ್ಲ ಕೊಂದಾಕಿದ್ರು. ಅದ್ರ ಜೊತೆಗೆ 300 ಜನಕ್ಕೂ ಗಾಯಗಳಾಗಿದೆ. 300 ಜನ ಫುಲ್ಲು ತೀವ್ರ ಅಂದರೆ ತೀವ್ರ ಕ್ರಿಟಿಕಲ್ ಕಂಡೀಷನ್ಗೆ ಹೋಗಿದ್ರು. ಅವ್ರನ್ನ ಕಷ್ಟಪಟ್ಟು ಉಳಿಸ್ಕೊಂಡಿದ್ದಾಯಿತು. ಆ ಇನ್ಸಿಡೆಂಟ್ನಲ್ಲಿ ಮೇಜರ್ ಸಂದೀಪ್ ಉನ್ನಿಕೃಷ್ಣನ್ ಅವರು ತೀರ್ಕೊಂಡ್ರು. ಅವರ ತಂದೆ ತಾಯಿ ಈಗಲೂ ಕೂಡ ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದಾರೆ. ಆ ಒಂದು ಉಗ್ರರ ದಾಳಿ ಸ್ಟಾರ್ಟ್ ಆಗಿದ ತಕ್ಷಣ ಈ ಇಂಡಿಯನ್ ಗೌರ್ಮೆಂಟ್ ಏನಿತ್ತಲ್ವಾ, ಅವರು ಪ್ರತಿಯೊಂದು ರಾಜ್ಯದಲ್ಲೂ ಪ್ರತಿಯೊಂದು ಜಿಲ್ಲೆನಲ್ಲೂ ಯಾರ್ಯಾರು ಸೂಪರ್ ಆಫೀಸರ್ಸ್ ಇದ್ದಾರೆ, ಎಲ್ಲ ಮೇನ್ ಮೇನ್ ಸೂಪರಿಯರ್ ಆಫೀಸರ್ಸ್ನ ಇಮಿಡಿಯೇಟಾಗಿ ಮುಂಬೈಗೆ ಕರ್ಕೋತಾರೆ. ಎಲ್ಲ ಪ್ಲ್ಯಾನ್ ಮಾಡಿ, ಎಲ್ಲ ಸ್ಟ್ರಾಟಜಿ ಯೂಸ್ ಮಾಡಿ ಅವ್ರನ್ನ ಹಿಡಿಯೋದಕ್ಕೆ ಟ್ರೈ ಮಾಡ್ತಾರೆ. ಆದರೂ 175 ಜನನ ಅವರು ಕೊಂದು ಹಾಕ್ಬಿಟ್ಟಿರ್ತಾರೆ. 300 ಜನಕ್ಕೂ ಅದಕ್ಕೂ ಹೆಚ್ಚು ಜನಕ್ಕೆ ಗಾಯಗಳನ್ನ ಮಾಡಿರ್ತಾರೆ. ಮುಂಬೈ ಗೇಟ್ ಆಪೋಸಿಟ್ನಲ್ಲೇ ನಿಮಗೆ ಛತ್ರಪತಿ ಶಿವಾಜಿ ಮಹಾರಾಜರ ಸ್ಟ್ಯಾಚು ಸಿಗುತ್ತೆ. ಈ ಮುಂಬೈಯಲ್ಲಂತೂ ಪ್ರತಿಯೊಂದು ಕಾರಲ್ಲೂ ಅಷ್ಟೇ, ಆಟೋದಲ್ಲೂ ಅಷ್ಟೇ, ಎಲ್ಲೋದ್ರೂ ನಿಮಗೆ ಶಿವಾಜಿ ಮಹಾರಾಜರ ಫೋಟೋ ಇದ್ದೇ ಇರುತ್ತೆ ಅಥವಾ ಚಿಕ್ಕದು ಮೂರ್ತಿ ಇದ್ದೇ ಇರುತ್ತೆ. ಈ ಕಡೆ ಏನಾದರೂ ಬಂದಾಗ ನೀವು ಫೋಟೋ ತೆಗ್ಸ್ಕೋಬೇಕು ಅಂದರೆ ಸ್ವಲ್ಪ ಹುಷಾರಾಗಿರಬೇಕು. ಯಾಕಂದರೆ ಇಲ್ಲಿ ಫೋಟೋಗ್ರಾಫರ್ಸು ಒಂದು ಫೋಟೋನ ಕ್ಲಿಕ್ ಮಾಡಿ ಅದನ್ನು ನಿಮಗೆ ಪ್ರಿಂಟ್ ಕೊಡೋದಕ್ಕೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ ಒಂದು ಫೋಟೋಗೆ. ಬರೀ ಫೋಟೋ ತೆಗೆಸ್ಕೊಂಡು ನಿಮಗೆ ಸಾಫ್ಟ್ ಕಾಪಿನ ಸೆಂಡ್ ಮಾಡಬೇಕು ಅಂದರೆ 30 ರೂಪಾಯಿ ಚಾರ್ಜ್ ಮಾಡ್ತಾರೆ. ಚಾರ್ಜ್ ಮಾಡೋಕ್ಕೂ ಮುಂಚೆ ನಿಮಗೆ ಯಾವುದೇ ತರಹದ ರೇಟ್ ಎಷ್ಟು ಅಂತ ನಿಮ್ಗೆ ಹೇಳಲ್ಲ. ನಾವೆಲ್ಲ ಬಂದ ಖುಷಿಯಾಗಿ ಏನು ಮಾಡ್ತೀವಿ ಅಂದರೆ 5 ಫೋಟೋ 6 ಫೋಟೋ ತೆಗೆಸ್ಕೋತೀವಿ. ಒಬ್ಬೊಬ್ಬರು 8 ಫೋಟೋ 10 ಫೋಟೋ ತೆಗೆಸ್ಕೋತಾರೆ. ತೆಗೆಸ್ಕೊಂಡು ಆದಮೇಲೆ ಏನೋ ಗೊತ್ತಾಗುತ್ತೆ ರೇಟ್ ಇಲ್ಲಿ ಇಷ್ಟೊಂದಿದೆ ಅಂತ. ಟೂರಿಸಮ್ನ ಎಲ್ಲರೂ ಹೆಲ್ಪ್ ಮಾಡಬೇಕು, ಟೂರಿಸಮಿಂದ ಅವರು ಬದುಕ್ತಾ ಇರ್ತಾರೆ. ಹಂಗನ್ಬಿಟ್ಟು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳ್ಬಿಟ್ರೆ ಜನಕ್ಕೆ ತುಂಬ ತೊಂದರೆ ಆಗುತ್ತೆ. ಇಲ್ಲಂತೂ ಸಿಕ್ಕಾಪಟ್ಟೆ ಟೈಟ್ ಸೆಕ್ಯೂರಿಟಿ ಇದೆ. ಎಲ್ಲಿ ನೋಡಿದ್ರು ಮುಂಬೈ ಪೊಲೀಸ್ನ ಕಣ್ಗಾವಲು ಇದ್ದೇ ಇರುತ್ತೆ.
ಪೊಲೀಸು ಬರೀ ಫೋಟೋಸ್ ಮಾತ್ರ ಒಳಗಡೆ ಅಲೌಡ್ ಇರೋದು, ವೀಡಿಯೋಗ್ರಫಿ ಒಳಗಡೆ ಅಲೌಡ್ ಇಲ್ಲ ಅಂತ ಹೇಳಿದ್ರು. ಅಲ್ಲಿನ ಲೋಕಲ್ ಫೋಟೋಗ್ರಾಫರ್ಸು ನಾವೇನಾದರೂ ಈ ಥರ ವೀಡಿಯೋ ಮಾಡ್ಕೊಂಡು ಹೋದರೆ ಕ್ಯಾಮ್ರಾನ ಕಿತ್ಕೋತಾರಂತೆ. ಅವ್ರು ಹೇಳಿದ್ರು ಫೋಟೋಸ್ ಏನಾದರೂ ತೊಗೋಬೇಕಿದ್ರೆ ಫೋಟೋಸ್ ತೊಗೊಳ್ಳಿ, ಆದರೆ ವೀಡಿಯೋಗ್ರಫಿ ಮಾಡೋಕ್ಕೆ ಹೋಗಬೇಡಿ, ಇಲ್ಲಿನ ಲೋಕಲ್ ಜನ ಸರಿಯಿಲ್ಲ ಅಂತ ಹೇಳಿದ್ರು. ಟಿಕೆಟ್ ಲೇನಾ ಹೈ ವಹಾಂ ಪೇ?
क्या भाई?
दोन
2 12 रुपये, 12, 6 रुपये, 6 रुपये के।
ಏಕ್ CST. ಹಾಂ,
6 सुटे, 6 रुपये, 6 रुपये तो 2 रुपये आहेत.
2 रुपया बाबू, 2 रुपया दे।
तो थोडं सुटे सुटे जमते ते.
2 रुपये दे।
Full air conditioned bus ಇದು. ಟಿಕೆಟ್ ನೋಡಿ ಫುಲ್ಲು ಮರಾಠಿ ಭಾಷೆಯಲ್ಲಿ ಪ್ರಿಂಟ್ ಮಾಡವ್ರೆ. ಇದರಲ್ಲಿ ಏನು ಬರ್ದವ್ರೆ ಅಂತಲೂ ಗೊತ್ತಾಗ್ತಾ ಇಲ್ಲ, ಎಷ್ಟು ರೂಪಾಯಿ ಬರ್ದವ್ರು ಅಂತಲೂ ಗೊತ್ತಾಗ್ತಾ ಇಲ್ಲ. ಮರಾಠಿ ಅಂತೂ ತುಂಬ ಡಿಫ್ರೆಂಟ್ ಭಾಷೆ.
पुढील स्थानक लायन्स गेट.
ಮುಂಬೈ ಸಿಟಿಯ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ನು ತುಂಬ ಕಡಿಮೆಗೆ ಸಿಗುತ್ತೆ. ಈಗ ನಾವು ಕ್ಯಾಬಲ್ಲಿ ಮತ್ತು ಆಟೋದಲ್ಲಿ ಓಡಾಡಬೇಕಂದ್ರೆ ಸ್ವಲ್ಪ ಖರ್ಚು ಜಾಸ್ತಿ ಆಗ್ಬೋದು, ಆದರೆ ಸಿಟಿ ಬಸ್ಸಲ್ಲಿ ಓಡಾಡಿದ್ರೆ ನಮಗೆ ಖರ್ಚು ತುಂಬ ಕಡಿಮೆನೇ ಆಗುತ್ತೆ. ಇವಾಗ ನಾನು ಹೋಗ್ತಾ ಇರೋದು Gateway of ಮುಂಬೈಯಿಂದ CSMT bus ಸ್ಟಾಪ್ಗೆ. ಇಲ್ಲಿಂದ ಅಲ್ಲಿಗೆ 3 ಕಿಲೋಮೀಟ್ರ್ ಇದೆ. 3 ಕಿಲೋಮೀಟ್ರಿಗೆ AC ಬಸ್ನಲ್ಲಿ ಬರೀ 6 ರೂಪಾಯಿ ಅಷ್ಟೇ ಟಿಕೆಟು. ಈ ಥರ ಎಕ್ಸ್ಪೆನ್ಸಸ್ ಎಲ್ಲ ಅಂದರೆ ಖರ್ಚೆಲ್ಲ ಕಡಿಮೆ ಇದ್ದರೆ ತುಂಬಾ ಅನುಕೂಲ ಆಗುತ್ತೆ.